ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್. ಇವತ್ತೇನಪ್ಪ ವಿಚಾರ ಅಂದರೆ ಗುರು ಪೌರ್ಣಮಿ. ಮೊದಲು ನಮ್ಮ ತಾಯಿಗೆ ಹಾಗೂ ನನಗೆ ವಿದ್ಯೆ ಬುದ್ಧಿ ಹೇಳ್ಕೊಟ್ಟ ನಮ್ಮ ಗುರುಗಳಿಗೆ ಹಾಗೂ ನನ್ನ ಗುರುವರಿಯಂಗೆ ಎಲ್ಲರಿಗೂ ಗುರುಪೌರ್ಣಮಿಯ ಹಬ್ಬದ ಶುಭಾಶಯಗಳು. ಅದಾದ್ಮೇಲೆ ಇವತ್ತು ನಾನು 8ನೇ ಕ್ಲಾಸಿಂದ 10ನೇ ಕ್ಲಾಸ್ಗೆ ಓದಿರೋ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಸಿದ್ಧಗಂಗಾ ಸ್ಕೂಲು, ರುಕ್ಮಿಣಿ ನಗರದ ಹತ್ರ ಇರೋದು. ಬನ್ನಿ, ಡೈರೆಕ್ಟ್ ಅಲ್ಲೇ ಹೋಗಿ ಸಿಗ್ತೀನಿ, ಬನ್ನಿ ಹೋಗೋಣ. ನಾವಿಲ್ಲಿ ಹೋಟ್ಲಿಗೆ ಬಂದಿದ್ದೀವಿ, ಬರಿಕೈಯಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು. ಇಲ್ಲಿಂದ ದೋಸೆ ಒಂದು ಕೆಜಿ ಸ್ವೀಟ್ ತೊಗೊಳೋಣ ಅಂದ್ಕೊಂಡಿದ್ದೀವಿ ಟೀಚರ್ಸ್ಗೆಲ್ಲ. ಬನ್ನಿ ಸ್ಕೂಲ್ ಹತ್ರಕ್ಕೆ ಹೋಗಿ ಸೇರೋಣ. ಆಮೇಲೆ ನಮ್ಮ ಫ್ರೆಂಡ್ಸು ಬಂದಿದ್ದಾರೆ, ಒಬ್ಬನ ಮಾತಾಡ್ಸ್ತೀನಿ ಈಗ, ಇನ್ನೊಬ್ಬ ಬರ್ತಾ ಇದ್ದಾನೆ. ಬನ್ನಿ ಒಬ್ಬನ ಮಾತಾಡ್ಸೋಣ, ಅವ್ನು ಸ್ಕೂಲ್ ಡೇಸ್ ಹೆಂಗಿತ್ತು ಅಂತ ಕೇಳೋಣ. ಇರ್ಲ ಒಬ್ಬ ಬಂದವನೇ, ಇವನ ಹೆಸರು ಅಭಿ ಅಂತ. ನಾಚಿಕೆ ನನ್ನ ಮಗ ಅಂತ, ಫುಲ್ಲು ನಾಚಿಕೆ ನನ್ನ ಮಗ, ಮಾತಾಡೋನೇ ಮಾತಾಡ್ತಿಲ್ಲ ಇವನು. ಇಷ್ಟೇ ನಾನು ಹೇಳ್ತೀನಿ ಗುರು, ಕೇಳಿಸ್ಕೊಟ್ರಿ ನೀಟಾಗಿ. ಇವನು ಬಂದು ಅಂದರೆ ಯಾವ ಥರ ಅಂದರೆ ಒಂದು ಲೈಫು ಈಗ ಸದ್ಯಕ್ಕೆ ಏನು ಮಾಡ್ತಿದ್ಯಾ? ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾನೀಗ, ಡಬಲ್ ಡಿಗ್ರಿ ಮಾಡ್ಬೇಕು ಅಂದ್ಕೊಂಡಿದ್ದಂತೆ ಮುಂದಕ್ಕೆ. ಅದಕ್ಕೂ ಮುಂಚೆ ಇವನು 9th class ಇದ್ದಾಗ ನನಗಿಂತ ಸೀನಿಯರ್ ಇವನು ಲೆಕ್ಕಾಚಾರಕ್ಕೆ ಹೋದರೆ. ಇವಾಗ ಇವನೇನಂದರೆ 9ತಲ್ಲಿ ಲೇಟಾಗಿ ಬಂದು ಸ್ಕೂಲ್ಗೆ ಸರ್ ಹತ್ರ ಓಡಿಸ್ಕೊಂಡು ಮುನ್ಸ್ಕೊಂಡೋಗಿ ಒಂದು ವರ್ಷ ಆಚೆ ಇದ್ದು ಆಮೇಲೆ ಮತ್ತೆ SLCಗೆ ನಮ್ಮ ಜೊತೆ ಓದಿದ್ದು ಇವನು. ಆವಾಗಲಿಂದ ಫ್ರೆಂಡು. ಇನ್ನೊಬ್ಬ ಬರ್ತಾ ಇದ್ದಾನೆ, ಆನ್ the way ಇದ್ದಾನೆ, ಅವನು ಮಾತಾಡ್ತೀನಿ. ಇವಾಗ ಬನ್ನಿ. ನೆಕ್ಸ್ಟು ನಮ್ಮ ಜೊತೆ ಇನ್ನೊಬ್ಬ ಪುನೀತ್ ಅಂತ ಬಂದವನೇ. ಇವ್ನು ನಮ್ಮ ಜೊತೆನೇ ಓದಿದ್ದು, ಅವನ ಥರ ಏನಿಲ್ಲ, ಅಲ್ಲ ಅವನ ಥರ ಏನಿಲ್ಲ. ಬನ್ನಿ ಬನ್ನಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ
ಗುರು ಎಲ್ಲ ನಮ್ಮ ಟೀಚರು 8ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ನಮ್ಮ ತಿದ್ದಿ ತಿಳಿದ
ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಟೀಚರ್ಸ್ ನೀವೇ ನೋಡ್ತಾ ಇದ್ದೀರಲ್ಲ, ಹಿಂಗೆ ತಿದ್ದಿ ತಿದ್ದವ್ರೆ ಇವ್ರೆಲ್ಲರಿಗೂ. ಮತ್ತೆ ನನ್ನ ಚಿಕ್ಕ ಹುಟ್ಟಾಗಿಂದ ತಿದ್ದಿರೋ ಎಲ್ಲ ಒಂದು ವ್ಯಕ್ತಿಗೂ ಗುರುಪೌರ್ಣಮಿಯ ಶುಭಾಶಯಗಳು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಮುಗಿಸ್ಕೊಂಡು ನಾವು ಪುನೂಟ ಕಳಿಸ್ಬೇಕಾಯ್ತು. ಅದಕ್ಕೋಸ್ಕರ ಬೇಗ ಅಂದ್ರೆ ಬೇಗ ಬಂದು ಗ್ರೂಪ್ ಫೋಟೋ ತೊಗೊಳೋಕ್ಕಾಗಲಿಲ್ಲ. ಅದಾದಮೇಲೆ ನೀವು ನಿಮ್ಮ ಲೈಫಲ್ಲಿ ಎಂಥ ಟೀಚರ್ ಇಷ್ಟಪಟ್ಟಿದ್ದೀರಾ? ಮತ್ತು ನಾನು ಹೇಳೋದಿಷ್ಟೇ, ಮಗು ಹುಟ್ಟಿದ ಒಂದು ನಿಮಿಷಕ್ಕೆ ಮೊದಲೇ ಗುರು ಆಗೋದು ಅಮ್ಮ.
ಆ ಅಮ್ಮ ಹಿಡ್ದು ಕೊನೆ ಉಸಿರೋರ್ಗು ನಿಮ್ಗೆ ಏನೇ ಒಂದು ಹೇಳ್ಕೊಡ್ಲಿ, ಅದು ಇದು ಅಂತಲ್ಲ, ನಿಮ್ಮ ಜೀವನಕ್ಕೆ ದಾರಿ ತೋರಿಸೋದಾಗಲಿ, ಏನೇ ಒಂದು ಸೈಕಲ್ ಓಡ್ಸೋದು ಹೇಳ್ಕೊಡೋದ್ರಿಂದ ಹಿಡ್ದು ಹೆಲಿಕಾಪ್ಟ್ರ್ ಓಡಿಸೋವರೆಗೂ ಹೇಳ್ಕೊಟ್ರು ಅವರೊಬ್ಬರು ಗುರುನೇ. ನನ್ನ ಜೀವನದಲ್ಲೇ ಆಗಲಿ, ಬೇರೆಯವ್ರ ಜೀವನದಲ್ಲೇ ಆಗಲಿ, ಒಬ್ಬ ಎಂಥ ವ್ಯಕ್ತಿ ಆದರೂ ಸರಿಯೇ, ಅಂಥ ಗುರುಗಳಿಗೆ ನನ್ನ ಕಡೆಯಿಂದ ಗುರು ಪೌರ್ಣಮಿಯ ಶುಭಾಶಯಗಳು. ಅದಾದಮೇಲೆ ಸ್ಪೆಷಲ್ಲಾಗಿ ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಗುರುವರ್ಯ ಅಂದರೆ ಚಂದ್ರಶೇಖರ್ ಅಂತ ಅವ್ರ ಹೆಸರು, ನಾನು ಚಂದ್ರಯ್ಯ ಅಂತ ಪ್ರೀತಿಯಿಂದ ಕರಿತೀನಿ. ಅವ್ರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ.